ಶ್ರೀ ಗುರು ಶ್ರೀರಾಮ್ಜಿ ಜೈ ಶ್ರೀರಾಮ್.
ಆಯಮ್ಮನ 3 ವಾರ ಮಾತ್ರ ನನ್ನ ರಾಜಂಗಳ ತುಳಿಸೋದು ನಿನ್ನ ಭಾರ.
ಸ್ವಾಮಿ.
ಲಗ್ನ ಮಾಡೋದು ನನ್ನ ಭಾರ. ತಣ್ಣೀರು ಸ್ನಾನ ಮಾಡಿ 9 ಸುತ್ತು ಪ್ರದಕ್ಷಿಣೆ ಮಾಡೋದು ಬದ್ಧ 3 ವಾರ. 3 ವಾರ ಬಂದು ಹೋದ್ರೆ ಆ 3 ವಾರ ಒಳಗಾಗಿ
ಸ್ವಾಮಿ.
ತೀರ್ಮಾನ ಮಾಡಿ ಲಗ್ನ ಮಾಡಬಾರ ನನ್ನ ಭಾರ ಉಂಟಂತ ತಿಳ್ಕ. ಒಂದು ವಾರ ನಾಗೇಂದ್ರನ್ ಮಾತ್ರ ಹಾಲು ಒಯ್ಯೋದು ಬದ್ಧ, ಸರ್ಪ ಆಗಿ ಕಾಣಿಸ್ತಿರೋದು ಬದ್ಧ ಉಂಟತ್ತ.
ఇద్దరికి పాములు ఏమైనా కనిపిస్తాయి.
ಅಪ್ಪಯ್ಯ. ಸರ್ಪದೋಷ ಸಮೇತ ಕಾಣಿಸ್ತಿರೋದು ಬದ್ಧ.
ಸ್ವಾಮಿ.
ಅಷ್ಟೊಂದು ಮಾಡಿದ್ರೆ
ಸ್ವಾಮಿ.
ನೀನು ನನ್ನ ಭಕ್ತ ಆದ ಏನು ಗಂಡಾಂತರ ಇದ್ರು ಏನಿದ್ರು ಒಡೆಯನು ನಾನೇ, ಲಗ್ನ ಮಾಡೋನು ನಾನೇ.
ಅಷ್ಟೊಂದು ಅರ್ಥ ಮಾಡ್ಕ. ನಿನ್ನ ಮಗ ಸಮೇತ ಎಲ್ಲ ಕೈ ಬಿಟ್ಟು ನೀನೇ ಗುಡುಬಂಡಪ್ಪ ಅಂತ ನಂಬುದ್ರೆ ಮಾತ್ರ ಅವನು ಸಮೇತ ಮ್ಯಾಲಕ್ ತರಬಾರ ನನ್ನ ಭಾರ. ಅದೇ ತರ ನಡೆದ್ರೆ ಮಾತ್ರ ನಂದಲ್ಲ, ಅವನ್ ತೋಕನೆ ಉಂಟು. ಸಾಲ ಸಮೇತ ನಿಲ್ಸಲ್ಲ, ಸಾಲ ತೀರ್ಸ ನಾನೇ ಉಂಟತ್ತ. ಒಂದೇ ರೀತಿ ಮಾರ್ಗದಿಂದ ಈರಂತ ತಿಳಿಸು ನಿನ್ನ ಮಗನ್ನ, ನಾನು ಎತ್ತಿನಂತ ತಿಳ್ಕ. ಒಂದು ಸಾರಿ ಮಾತ್ರ ನಾಗೇಂದ್ರಕ್ಕೆ ಮಾತ್ರ ಅಭಿಷೇಕ ಮಾಡಂತ ತಿಳಿಸು. ಮಗಳನ್ನ ಲಗ್ನ ಮಾಡ್ತೀನಿ, ನಿನ್ನ ಮಗುದ ಸಮೇತ ಲಗ್ನ ಮಾಡ್ತೀನಿ, ನಿಶ್ಚಯದಿಂದ ನಡೆಯ. ಮಿಕ್ಕಿದವರು ಮಾತ್ರ ಅವ್ರಿಗೇನೇ ಇರಲಿ ಒಂದು ವಾರ ಮಾತ್ರ ನನ್ನ ರಾಜ್ಯಗಳ ತುಳಿಯಂತ ತಿಳಿಸು. ನಾನೇ ಏನಿದ್ರು ತುಳಿದಾಕ್ತೀನಂತ ತಿಳಿಸತ್ತ. ಇದೇ ನನ್ನ ಆಜ್ಞೆ ಉಂಟತ್ತ, ಇದೇ ಚಿಕ್ಕಿರನ ಆಜ್ಞೆ ಅಂತ ತಿಳ್ಕ. ಈ ಮತದಿಂದ ಬೆಳೆ ಸಮೇತ ಕೊಟ್ಟಿರ್ತೀನಿ.